ನಮಸ್ತೆ ಎಲ್ಲರಿಗೂ, welcome to Pushpa vlogs. ನಾನಿವತ್ತು ಒಂದು ನಾಲ್ಕು ಐಟಮ್ನ ಬುಕ್ ಮಾಡ್ಕೊಂಡಿದ್ದೆ. ನೋಡಿ, ಇದು ನೈಕಾಯಿಂದ ಬುಕ್ ಮಾಡ್ಕೊಂಡಿದ್ದೆ. ಲಿಪ್ಸ್ಟಿಕ್ ಬುಕ್ ಮಾಡ್ಕೊಂಡಿದ್ದೆ. ನೋಡಿ, ನಾನು ಸ್ವಲ್ಪ ತೋರಿಸೋಣ ಅಂತ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಪ್ಯಾಕ್ ಮಾಡಿದ್ದಾರೆ. ಇದು ಬಂದು ಲ್ಯಾಕ್ಮಿದು ಪರ್ಪಲ್ ಕಲರ್ ಶೇಡು, ತುಂಬಾ ಚೆನ್ನಾಗಿದೆ. ನಾನು ನೋಡ್ಬಿಟ್ಟು ಬುಕ್ ಮಾಡಿಕೊಂಡೆ, ನೋಡೋಣ ಹೇಗೆ ಹೇಗೆ ಬಂದಿದೆ ಅಂತ. ಅದೇನೋ ಅಪ್ಪ, ನಾವು ಚಿಕ್ಕ ಮಕ್ಕಳಿದ್ದಾಗಿಂದನೂ ಲ್ಯಾಕ್ಮಿನೇ ಅದೇ ಹೋಗುತ್ತೆ ನಮಗೆ ಬುಕ್ ಮಾಡ್ಕೊಳ್ಬೇಕಂತ ಇಷ್ಟ ಆಗುತ್ತೆ. ನೋಡಿ, ಈ ಶೇಡ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇದು ಬಂದು ನೈಕಾಯಿಂದ ತೊಗೊಂಡಿದ್ದು ನಾನು, ಲ್ಯಾಕ್ಮಿ ಪರ್ಪಲ್ ಡೈಮಂಡ್ ಅಂತ, ತುಂಬ ಚೆನ್ನಾಗಿದೆ. ನೋಡಿ, ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ. ನಾನು ಬೇಗ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ನೈಕಾದಲ್ಲಿ ಬುಕ್ ಮಾಡಿಕೊಂಡೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ನಾನೊಂದು ಬೌಲ್ ಕೂಡ ಬುಕ್ ಮಾಡಿಕೊಂಡಿದ್ದೆ. ನೋಡಿ, ನಾನು ಸ್ವಲ್ಪ ಓವನಲ್ಲಿ ಇಡೋದಿತ್ತು, ಏನಾದರೂ ಬಿಸಿ ಮಾಡ್ಕೊಳ್ಳೋದಿಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡೆ ಇದನ್ನು, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಇದು ನೋಡಿ ತುಂಬ ಕ್ಯೂಟಾಗಿದೆ. ಇದಕ್ಕೆ ನಾವು ಪಾತ್ರೆ ಬೆಳಗ್ತಿರೋಲ್ಲ, ವಿಮ್ ಜೆಲ್ ಆಗಿರ್ಬೋದು, ಆಯಿಲು ಇದರೊಳಗಡೆ ಹಾಕಿ ಅದನ್ನು ನಾವು ಇಲ್ಲಿಂದ ಇದೊಂದು ಇದನ್ನು ಕೊಟ್ಟಿದ್ದಾರೆ ಫ್ರಿಂಗ್ ಥರ, ಅದನ್ನು ಆ್ಯಡ್ ಮಾಡ್ಕೊಂಡು ಅಲ್ಲಿ ಸಿಗುತ್ತೆ. ನೋಡಿ, ಇದನ್ನು ಫ್ರಿಂಗ್ನ ಇದ್ರ ಮೇಲೆ ಹಾಕ್ಕೊಂಡು ತಿರುಗಿಸ್ಕೊಳ್ಬೇಕಾಗುತ್ತೆ. ನೋಡಿ, ಸ್ಕ್ರಬ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಇವಾಗ ಇದನ್ನು ಇಲ್ಲಿ ಆಯಿಲ್ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ನೋಡಿ ಪ್ರೆಸ್ ಮಾಡ್ಕೊಳ್ಳೋದನ್ನ ಈ ರೀತಿ ತಿರುಗಿಸ್ಕೊಂಡು ಆಯಿಲ್ ಒಳಗಡೆ ಇರುತ್ತೆ, ಮೇಲೆ ಬಂದು ನಾವು ಸ್ಕ್ರಬ್ ಇಟ್ಕೊಳ್ಬೇಕು. ಹಿಂಗೆ ಪ್ರೆಸ್ ಮಾಡ್ಕೊಂಡಾಗ ಆಯಿಲ್ ಬರುತ್ತೆ, ಆವಾಗ ತುಂಬ ಯೂಸ್ ಆಗುತ್ತೆ. ವೇಸ್ಟ್ ಆಗೋದಾಗಲಿ ಮತ್ತೊಂದಾಗಲಿ ಆಗೋದಿಲ್ಲ. ಇದನ್ನು ನಾನು ನೋಡಿ ನಮ್ಮ ಫ್ರೆಂಡ್ ಮನೆಗೆ ನೋಡಿದ್ದೆ, ಹಾಗಾಗಿ ನಾನು ಕೂಡ ಒಂದು ಬುಕ್ ಮಾಡ್ಕೊಂಡಿದ್ದೆ ಅಮೆಜಾನ್ನಲ್ಲಿ. ತುಂಬಾ ಕ್ಯೂಟಾಗಿದೆ, ಚೆನ್ನಾಗಿದೆ. ನೋಡಿ, ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ, ನಾನು ಒಂದು ಐರನ್ದು ಇಂಡೋಸ್ದು ತವ ತೊಗೊಂಡಿದ್ದೆ ನಾನು, ದೋಸೆ ತವ, ತುಂಬಾ ಚೆನ್ನಾಗಿ ಬಂದಿದೆ.
ಕಟ್ ಮಾಡು. ನೋಡಿ, ಸ್ಟಿಕ್ ಕೂಡ ಬಂದಿದೆ. ತುಂಬ ಚೆನ್ನಾಗಿದೆ ನೋಡಿ. ದೋಸೆಗೆ ಮಾತ್ರ ಉಪಯೋಗಿಸ್ಕೊಳ್ಬೇಕು ಇದನ್ನು. ಐರನ್ದು ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಮೇಲ್ಗಡೆ ಆಗಲಿ ನಾವು ತವಾ ಯೂಸ್ ಮಾಡ್ತೀವಿ, ಅದರಲ್ಲಿ ತುಂಬ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ನಾನು ಇದನ್ನು ಕೂಡ ತೊಗೊಂಡೆ. ತುಂಬಾ ಚೆನ್ನಾಗಿದೆ ನೋಡಿ.